ಹೆಣಗಳನ್ನ ಎತ್ಕೊಂಡು ಬಂದು ಇಲ್ಲಿ ಬಿಸಾಡಿ ಹೋಗೋದು, ನಮ್ಮ ಎದುರೇ ಕಾರ್ ತಿರುಗಿಸ್ಕೊಂಡು ನೇರ ಹೋಗ್ತಾರೆ. ಕಾರಣ ಆವಾಗ ಎಲ್ಲ ಅಂಬಾಸಡರ್ ಕಾರ್ ಇದ್ದದಲ್ವ ಆ ಟೈಮಲ್ಲಿ. ಸಣ್ಣ ಒಂದು ಆವಾಗ ನಾನು ಸೆವೆಂತಲ್ಲಿದ್ದೆ, ಈಗ ನನಗೆ 62 ವರ್ಷ. ಇಂಥ ದಿವಸ ಅಂತ ಹೇಳುವಂಥ ದಿವಸ ನನಗೆ ಅದೆಲ್ಲ ನೆನಪಿಲ್ಲ. ನಾನು ಆ ದಿವಸ ಏನಾಯ್ತು ಅಂದರೆ, ಅವರಿಗೆ ಅಲ್ಲಿ ಸ್ವಲ್ಪ ರಶ್ ಇತ್ತು. ಹೋಗ್ಬೋದಲ್ಲ ನಿಮಗೆ, ಹೋಗದಿದ್ರೆ ಹೋಗು, ನಿಮಗೆ ಧೈರ್ಯ ಇದ್ದರೆ, ಇಲ್ಲದಿದ್ರೆ ನಾವು ಜೊತೆಗೆ ಹೋಗುವ, ಸ್ವಲ್ಪ ಲೇಟ್ ಆಗ್ತದೆ, 8:30 9 ಗಂಟೆ ಆಗ್ಲಿಕ್ಕೂ ಸಾಕು. ತಲುಪಿ ನನ್ನಿಂದ ಒಂದು 200 ಮೀಟರ್ ಮುಂದ್ಗಡೆ ಅವರನ್ನ ಒಂದು ಬಾಡಿಯನ್ನು ಇಳಿಸಿದರು. ಇಲ್ಲ ಪಕ್ಕನೆ ಅಷ್ಟು ಬೇಗ ಬಂದಿದ್ದಾರೆ ಅವರು, ಇಮಿಡಿಯೇಟ್ ಬಂದಿದ್ದಾರೆ. ಆ ಹೊತ್ತಿಗೆ ನಾನು ಗಾಡಿ ಹತ್ರ ತಲುಪಿದ್ದೇನೆ. ಹೋಗಿ ನಾನು ಓಡಿಕೊಂಡೇ ಹೋದೆ, ಮತ್ತೆ ಮನೆಯವ್ರಿಗೆ ಓಡಿದ್ದೆ ನಾನು. ಓಡಿ ಹೋಗಿ ಅಲ್ಲಿ ಮತ್ತೆ ಮನೆಯವ್ರ ಹತ್ರ ಹೋಗಿ ಹೇಳಿದೆ ನಾನು. ಅದು ನಮಗೆ ಅದು ಗೊತ್ತಿಲ್ಲ, ಇದು ನಾನು ಕಣ್ಣಾರೆ ಕಂಡಂತ ವಿಚಾರ. ಯಾವಾಗಲೂ ವಾಸನೆ ಬರ್ತಾ ಇದ್ದಾರೆ, ಮತ್ತೆ ಪೊಲೀಸ್ನವ್ರು ಬರ್ತಾರೆ, ಎತ್ಕೊಂಡು ಹೋಗ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಏನೋ ಮಾಡ್ತಾರೆ ಅಂತೇಳಿ. ಕೆಲವೊಂದು ಇಲ್ಲೇ ಹೂತಾಕ್ತಾರೆ ಅಂತೆ. ಇಲ್ಲಿ ಎಲ್ಲ ಗೊತ್ತಿದ್ದವರು ಇರೋದು, ಎಲ್ಲ ನಿಮ್ಗೆ ಈ ಆಸುಪಾಸಲ್ಲಿ ಗೊತ್ತಿಲ್ಲದವರು ಯಾರೂ ಇಲ್ಲ. ಅವ್ರ ಹತ್ರ ತಾಂಟಿಕೊಂಡು ಹೋಗುದು ಅಂತ ಹೇಳಿದ್ರೆ ಇದು ಹೋರಾಟ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದೀಗ ಎಷ್ಟು ಜನಸಂಚಾರ ಇರ್ತದೆ ನೀವು ಊಹಿಸ್ಕೊಳ್ಳಿ. ಅವಾಗ ಆ ಹೊತ್ತಿಗೆ ಅವ್ರು ಎತ್ತಿ ಹಾಕೊಂಡು ಹೋಗಿದ್ರೆ ಎಷ್ಟು ಧೈರ್ಯ ಬೇಕು ಅವರಿಗೆ. ಹೇಳಿದಾರಂತೆ, ಬಸ್ ನಿಲ್ಲಿಸಿ ನಿಲ್ಲಿಸಿ ನಾವು ಏನೋ ಹುಡುಗಿಯನ್ನು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಮನೆ ಮನೆಗೂ ಗೊತ್ತಿದೆ, ಆದ್ರೆ ಯಾರು ಕೂಡ ಬಾಯಿ ಬಿಡ್ತಾ ಇಲ್ಲ. ಕಾರ್ಯಕ್ಷೇತ್ರ ತಡಕಂಡ ಸೀದಾ ನೇತ್ರಾವತಿ ಸುದಕ್ಕೆ.
ಮೊದಲು.
6 ಗಂಟೆ ನರಮನಿ ಬರ್ಬೇಕು ಮುಂದೆ ಪೂರ ಕಣತು ಮಾಡಿದ್ರೆ ಸರಿಯಾದ ಜಾಗ ಮೂಳೆ ಉಂಟು ನರಮನಿ ಉಂಡ.
ಇತ್ತೇನೆ ಇಜ್ಜಿ ಅಪಗ ಅಪಗದ ಕಾಲಡ್.
ಒಂದು ಫಾರೆಸ್ಟ್ ಓಡಿಗೆ ಉಂಟು ನಡಕುಂಡನೆ ಮೂರು ಪೂರ ಕೇಮ್ನೆ ನಿಮಗೆ ಪೂರ ಗೊತ್ತುಂಟು ಪಟ್ಟಣದಾಗ ಏರ್ಲ ನಿಮಗೆ ಮುಸುಲು ಬಿಡ್ರೆ ಹೈಕೋರ್ಟ್ 6 ಗಂಟೆ ತುಕ್ಕ ಏರ್ಲ ಬರ್ಬೇಕು ಓಡ್ತದೆ. ఆయన ಬಂಡಾರ ಬರ್ಬೇಕು ದಿನಾಲ ಮುಳ್ಳೆ ವಾಕಿಂಗ್.
ಇದು ಮನುಷ್ಯ ಸಂಚಾರ ಇರದಂಥ ಜಾಗ. ಬರೀ ಇದು 4 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ, 4-5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇಲ್ಲಿ ಮನುಷ್ಯ ಸಂಚಾರನೇ ಇಲ್ಲ. ಇನ್ನೊಂದು 2-3 ಕಿಲೋಮೀಟರ್ ಮುಂದೆ ಹೋದರೆ ಒಂದು ಊರಿದೆ. ಅಲ್ಲಿವರೆಗೆ ಮೊದಲೆಲ್ಲ ನಡೀತಾ ಇದ್ರು. ನಾನು ಕೂಡ ಶಾಲೆಗೆ ಹೋಗ್ತಾ ಇರುವಾಗ ನಡೀತಾ ಹೋಗ್ತಾ ಇದ್ದಂಥ ಜಾಗ ಇದು. ಆವಾಗ ನಾವು ಈ ವ್ಯಾಪ್ತಿಯಲ್ಲಿ ನಮಗೆ ಬರೋದು ಅಂತಂದರೆ ಹೆದರಿಕೆ. ಯಾಕೆಂತ ಹೇಳಿದರೆ ಪ್ರಾಣಿಗಳದ್ದು ಒಂದು ಕಡೆ ಭಯ, ಆಮೇಲೆ ಇಲ್ಲಿ ಕೊಲೆಗಡುಕರದ್ದು ಕೂಡ ಭಯ. ನಮ್ಮ ಎದುರೇ ತಂದು ಹಾಕುವಂಥದ್ದನ್ನು ಕೂಡ ನಾವು ಕಣ್ಣಾರೆ ಕಂಡಿದ್ದೇವೆ. ಹೆಣಗಳನ್ನ ಎತ್ಕೊಂಡು ಬಂದು ಇಲ್ಲಿ ಬಿಸಾಡಿ ಹೋಗೋದು, ನಮ್ಮ ಎದುರೇ ಕಾರ್ ತಿರುಗಿಸ್ಕೊಂಡು ನೇರ ಹೋಗ್ತಾರೆ. ಆವಾಗ ಏನಂತ ಹೇಳಿದರೆ ಇಲ್ಲಿ ಯಾರು ಕೂಡ ಬಾಯಿ ಬಿಡುವಂಥ ಪರಿಸ್ಥಿತಿ ಇರಲಿಲ್ಲ. ಇಲ್ಲಿ ಇವಾಗಲೇ ಅಷ್ಟೇ, ಇವಾಗಲೇ ಬಾಯಿ ಬಿಡೋದಿಲ್ಲ. ಆವಾಗ ಹೇಗಿತ್ತು ಅಂತೇಳಿ ನೀವು ಅದನ್ನು ಸ್ವಲ್ಪ ಯೋಚಿಸ್ಬೋದು. ಸಣ್ಣ ಒಂದು ಹೆಚ್ಚು ಕಡಿಮೆ ಅಂದರೆ ನಾನು ಆವಾಗ ಶಾಲೆಗೆ ಇಲ್ಲಿ ಹೋಗ್ತಾ ಇದ್ದದ್ದು 7thವರೆಗೆ ನಾನು ಅಲ್ಲಿ ಧರ್ಮಸ್ಥಳ ಶಾಲೆಗೆ ಹೋಗ್ತಾ ಇದ್ದೆ. ಆವಾಗ ಇಲ್ಲಿಂದ ನಮ್ಮ ಮನೆಯವರೆಲ್ಲ ಅಲ್ಲಿ, ನಾನಿದ್ದಂಥ ಮನೆಯವರು, ನಮ್ಮ ಮನೆ ದೂರ.
ಅವತ್ತು ನೀವು ನೋಡಿದ ಗಾಡಿ ಎಷ್ಟು ವರ್ಷದ ಹಿಂದೆ ಇದು?
ಸಣ್ಣ ಆವಾಗ ಎಲ್ಲ ಅಂಬಸೀಡರ್ ಕಾರ್ ಇದ್ದದಲ್ವ, ಆ ಟೈಮಲ್ಲಿ ಸಣ್ಣ ಒಂದು, ಆವಾಗ ನಾನು 7thಲ್ಲಿದ್ದೆ. ಈಗ ನನಗೆ 62 ವರ್ಷ. ಆವಾಗ ನಾನು ಅಲ್ಲಿ ಸಾಧಾರಣ 7thಲ್ಲಿದ್ದೆ. ಆವಾಗ ಎಷ್ಟು ನೋಡಿ, 5, ಆವಾಗ ಸ್ವಲ್ಪ ನಾನು ಸೇರಿಸಿದ್ದು ಲೇಟು. ನಾನು 7 ವರ್ಷ ಆಗಿದೆ ಶಾಲೆಗೆ ಎಂಟ್ರಿ ಆಗುವಾಗ. ಆಮೇಲೆ ನನಗೆ ಸ್ವಲ್ಪ ಪ್ರಾಯ ಆಗಿತ್ತು, ಇನ್ನೊಂದು ಬರೀ ತಿಳಿಯದಂಥ ವ್ಯಕ್ತಿ ಅಲ್ಲ ಅವಾಗ, ಬೇಕಾದಷ್ಟು ಗಮನ ಇತ್ತು. ನಾನು ಸಣ್ಣ ಒಂದು ಆ ದಿವಸ ಏನಾಗಿತ್ತು ಅಂದರೆ, ಅಲ್ಲಿ ಧರ್ಮಸ್ಥಳ ದೇವಸ್ಥಾನದಲ್ಲಿ ಕೆಲಸ ಮಾಡೋರು ನಮ್ಮ ಮನೆ ಇದ್ದಂಥವರು ಅಲ್ಲಿ ಕೆಲಸದಲ್ಲಿದ್ದರು ದೇವಸ್ಥಾನದಲ್ಲಿ. ಬೆಳಿಗ್ಗೆ ನಾವು ಅಲ್ಲಿ ಜೊತೆಗೆ ಹೋಗ್ತಾ ಇದ್ದೆವು ಅಲ್ಲಿ ಹೋಗುವಾಗ. ಮತ್ತು ಸಂಜೆ ಕೂಡ ಕೆಲವು ಸಲ ಬರುವಾಗ ಅವ್ರ ಮನೆಯವರು ಯಾರಾದರೂ ಒಬ್ಬರು ಇರ್ತಿದ್ರು ನಮ್ಮ ಜೊತೆಗೆ ಬರಲಿಕ್ಕೆ. ಸ್ವಲ್ಪ ಲೇಟಾಗಿ ಬರ್ತಿದ್ದೆ, ಯಾಕೆಂದರೆ ಕಾರಣ ಬೇರೆ ಮಕ್ಕಳೆಲ್ಲ ಮುಂದೆ ಬರ್ತಿದ್ರು. ನಾನು ಸ್ವಲ್ಪ ಕೆಲಸ ಬಿಟ್ಟ ಮೇಲೆ ನಾವು ಜೊತೆಗೆ ಹೋಗುವ ಅಂತ ಹೇಳುವಂಥದ್ದನ್ನು ನಮ್ಮ ಮನೆಯವರು ತಿಳಿಸಿಕೊಂಡಿದ್ರು. ಹಾಗೆ ನಾನು ಆ ದಿವಸ ಕೂಡ ಇದ್ದೆ ಅಲ್ಲಿ. ಸಣ್ಣ ಒಂದು, ನಾನು ಅವಾಗ 7thಲ್ಲಿದ್ದೆ. ಇಂಥ ದಿವಸ ಅಂತ ಹೇಳುವಂಥ ದಿವಸ ನನಗೆ ಅದೆಲ್ಲ ನೆನಪಿಲ್ಲ.
ನಾನು ಆ ದಿವಸ ಏನಾಯ್ತು ಅಂದರೆ, ಅವರಿಗೆ ಅಲ್ಲಿ ಸ್ವಲ್ಪ ರಶ್ ಇತ್ತು ದೇವಸ್ಥಾನದಲ್ಲಿ. ಆನೆ ಅಕಸ್ಮಾತ್ ಸ್ವಲ್ಪ ಜನ ಜಾಸ್ತಿ ಬಂತು. ಅವಾಗೆಲ್ಲ ಜನ ಕಡಿಮೆ, ಈ ಥರ ಜನ ಇರಲಿಲ್ಲ ಈಗ ಇದ್ದಷ್ಟು ಪರಿಸ್ಥಿತಿಯಲ್ಲಿ. ಅವಾಗ ಜನ ಜಾಸ್ತಿ ಇತ್ತು. ಅವಾಗ ಆ ದಿವಸ ಏನಪ್ಪ ಜನ ಅಕಸ್ಮಾತ್ ಜನ ಜಾಸ್ತಿ ಬಂತು, ನಮ್ಮ ಮನೆಯವರನ್ನು ಆ ದಿವಸ ನಿಲ್ಲಿಸಿದ್ರು, ಸ್ವಲ್ಪ ಓವರ್ ಡ್ಯೂಟಿ ಮಾಡಬೇಕು, ನೀನು ರಾತ್ರಿ ನೀನು ಹೋಗು ಅಂತೇಳಿ ಹೇಳಿದರು. ಅವಾಗ ನಮ್ಮ ಮನೆಯವರು ಇದ್ದಾರೆ ಅಂದರೆ ಹುಡುಗ ಇದ್ದಾನೆ ಅಂತ ಹೇಳುವಂಥದ್ದು ಅವ್ರಿಗೇನು ಗಮನ ಇಲ್ಲ. ನನ್ನ ಹತ್ರ ಮತ್ತೆ ನಮ್ಮ ಮನೆಯವರು ಹೇಳಿದ್ರು, ನೀನು ಮುಂದೆ ಹೋಗು, ನಮ್ಮ ರಿಲೇಷನ್ ಮನೇಲಿ ಇದ್ದೆ, ನನ್ನ ಅಕ್ಕನ ಮನೇಲಿ ಇದ್ದೆ, ನೀನು ಮುಂದೆ ಹೋಗು. ಆವಾಗ ಸಣ್ಣ ಟೈಮ್ ಒಂದು 5, 5:30 ಗಂಟೆ ಆಗಿರ್ಬೋದು. ಮತ್ತು ನಾನು ಮುಂದೆ ಬಂದೆ ಒಬ್ಬನೇ. ಹೋಗ್ಬೋದಲ್ಲ ನೀನು, ಹೋಗದಿದ್ರೆ ಹೋಗು, ನಿನಗೆ ಧೈರ್ಯ ಇದ್ದರೆ, ಇಲ್ಲದಿದ್ದರೆ ನಾವು ಜೊತೆಗೆ ಹೋಗುವ, ಸ್ವಲ್ಪ ಲೇಟ್ ಆಗ್ತದೆ, ನಾನು 8:30 9 ಗಂಟೆ ಆಗ್ಲಿಕ್ಕೂ ಸಾಕು, ಏನು ಮಾಡ್ತೀಯ ಅಂದರೆ ಇಲ್ಲಿ ನಾನು ಹೋಗ್ತೇನೆ ಅಂತ ಹೇಳಿದೆ. ಹಾಗೆ ಸೀದಾ ಬಂದೆ. ಬರುವಾಗ ಅವತ್ತು ಯಾರೂ ಇರಲಿಲ್ಲ, ನಾನು ಸೀದಾ ನೇರ ಬಂದೆ. ಬಂದಾಗಿದೆ ನನಗೆ ಮತ್ತೆ ನನಗೆ ಹೆದರಿಕೆ ಆಯಿತು. ಆವಾಗ ಕಾಡಲ್ಲಿ ಬರ್ತಾ ಇದ್ದೆ, ಒಂದು ಸಣ್ಣ ಒಂದು 2 ಕಿಲೋಮೀಟ್ರ್ ಮುಂದೆ ಬರುವಾಗ ನಡ್ಕೊಂಡು ಬರ್ತದೆ.
ನಡ್ಕೊಂಡು ಬರ್ತಾ ಇದ್ರು.
ಆವಾಗ ವೆಹಿಕಲ್ ಎಲ್ಲಿತ್ತು, ಇದಕ್ಕೆ ಡಾಮರ್ ಕೂಡ ಡಾಮರೀಕರಣ ಆಗಿರಲಿಲ್ಲ ಆವಾಗ, ಡಾಮರೀಕರಣ ಆಗಿರಲಿಲ್ಲ, ಮಡ್ ರೋಡ್ ಆಗಿತ್ತು ಇದು.
ಇಲ್ಲಿಂದ ಧರ್ಮಸ್ಥಳಕ್ಕೆ ಎಷ್ಟು ಕಿಲೋಮೀಟರ್ ಆಗ್ತದೆ ಇಲ್ಲಿಂದ ಧರ್ಮಸ್ಥಳಕ್ಕೆ?
ಇಲ್ಲಿ ಧರ್ಮಸ್ಥಳಕ್ಕೆ ಎಷ್ಟು, ಒಂದು 4 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ಧರ್ಮಸ್ಥಳಕ್ಕೆ ಇದೆ ಇಲ್ಲಿಂದ.
ಇಲ್ಲಿಂದ ನಿಮ್ಮ ಮನೆಗೆ
ನನ್ನ ಮನೆಗೆ ಇಲ್ಲಿಂದ 4 ಕಿಲೋಮೀಟ್ರ್ ಮುಂದೆ, 8 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಡು ಬರೋದು.
8 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು.
ಹೌದು, ರಾತ್ರಿ ಅಂದರೆ ರಾತ್ರಿ ಆದರೆ ಅಂತಂದರೆ ಅವರು 5 ಗಂಟೆಗೆ ಬಿಡ್ತಾಯಿದ್ರು, ಸಂಜೆ ಡ್ಯೂಟಿ ಮುಗಿಸಿ ಬರ್ತಿದ್ರು. ಆ ಜನ ರಶ್ ಇದ್ದದಕ್ಕೆ ಅವರನ್ನು ನಿಲ್ಲಿಸಿದ್ರು ಆ ದಿವಸ, ನಾನು ಇದ್ದಂಥ ಮನೆಯವರನ್ನು. ಹಾಗೆ ಅಲ್ಲಿ ಇಬ್ಬರು 3 ಜನ ಬರ್ತಾಯಿದ್ರು ಒಂದೇ ಮನೆಯಿಂದ. ಆವಾಗ ನಾವು ಜೊತೆಗೆ ಬರ್ತಾಯಿದ್ವು. ಆ ದಿವಸ ಬರಲಿಕ್ಕೆ ಆಗಲಿಲ್ಲ, ಅವರನ್ನು ನಿಲ್ಲಿಸಿದ್ರು ಅಲ್ಲಿ ರಶ್ ಇದ್ದ ಕಾರಣ. ಅದಕ್ಕೆ ನಿಂತು ಬರುವಾಗ ಏನಾಯ್ತು ಅಂದರೆ, ನಾನು ಆ ದಿವಸ ಬರುವಾಗ ಅಲ್ಲಿ ಒಂದು ಕಾರ್ ಬಂದು ನಿಂತಿತ್ತು ಸ್ವಲ್ಪ ಮುಂದ್ಗಡೆ, ಇದಕ್ಕಿಂತ ನಾನು ನಿಂತಂಥ ಜಾಗದಿಂದ ಸ್ವಲ್ಪ ಮುಂದ್ಗಡೆ, ಸಣ್ಣ ಒಂದು 5:45 6 ಗಂಟೆ ಹೊತ್ತು, ಹಗಲು ಹೊತ್ತೆ ಕತ್ಲಾಗಿರಲಿಲ್ಲ.
ಹಗಲೊತ್ತೆ. ಹ್ಮ್.
ಅವಾಗ ಕಾರ್ ಬಂದು ನಿಂತಿತ್ತು. ಅವಾಗ ನನಗೆ ನನ್ನ ನೋಡಿದ್ರು ಸಹ ಕಾರು ಸಪೋಸ್ ಮುಂದೆ ಬಂತು, ಮತ್ತು ಮುಂದೆ ಬಂತು, ಬಂದು ನಿಂತ್ಕೊಂಡಿತ್ತು ಕಾರ್ ರೋಡ್ ಸೈಡ್ ನಿಂತ್ಕೊಂಡಿತ್ತು. ನಾನು ನಡ್ಕೊಂಡು ಬರ್ತಾ ಇದ್ದೆ. ನನ್ನ ನೋಡಿ ಮುಂದೆ ಬಂದ್ರ ಅಥವಾ ಏನು ಅವರಿಗೆ ಜಾಗ ಪ್ರಶಸ್ತ ಆಗಲಿಲ್ವ ಅಂತ ಗೊತ್ತಿಲ್ಲ. ಅದು ಮುಂದೆ ಬಂದು ಅವರು ಕಾರನ್ನು ಸುಮಾರು ಮುಂದೆ ತಂದು ನಿಲ್ಲಿಸಿದ್ರು. ಆವಾಗ ನಾನು ಆ ಹೊತ್ತಿಗೆ ಅಲ್ಲಿಗೆ ತಲುಪಿದೆ. ತಲುಪಿ ನನ್ನಿಂದ ಒಂದು 200 ಮೀಟರ್ ಮುಂದುಗಡೆ ಅವರನ್ನ ಒಂದು ಬಾಡಿಯನ್ನು ಇಳಿಸಿದರು. ನಾನು ನೋಡ್ತಾ ಇರುವಾಗಲೇ ಇಳಿಸಿದ್ರು. ಅವ್ರಿಗೇನು ಭಯ ಏನು ಇರಲಿಲ್ಲ ಅಂತ ಕಾಣ್ತದೆ ನಾನು ನೋಡಿದ್ರು ಕೂಡ. ಅದಕ್ಕಿಂತ ನಿಲ್ಲಿಸಿ ಇದೇ ಜಾಗದಲ್ಲಿ, ಈ ಸೇಮ್ ಇದೇ ಜಾಗದಲ್ಲಿ, ಇದು ನಾನು ಸರಿಯಾದ ಮಾಹಿತಿ ಇದ್ದ ಜಾಗ, ಯಾಕಂದರೆ ಮೊದಲೇ ನಾನು ನಡ್ಕೊಂಡು ಹೋಗ್ತಾ ಬರ್ತಾ ಇದ್ದ ಜಾಗ. ಹೌದು, ಅದೇ ಜಾಗದಲ್ಲಿ ಇದೇ ಲೈನಲ್ಲಿ ಬಂದಿದ್ರು ಅವರು. ನಾನೀಗ ನಾವು ಒಳಗಡೆ ಬಂದಂಥ ಜಾಗದಲ್ಲಿ ಇಲ್ಲಿಂದ ಎಷ್ಟು 20 ಮೀಟ್ರ್ 30 ಮೀಟ್ರ್ ಆಗ್ಬೋದು ರೋಡಿಗೆ. ಅಲ್ಲಿಂದ ಎತ್ಕೊಂಡು ಬಂದು ಎಷ್ಟು ದೂರ ಇಟ್ಟಿದ್ದಾರೆ ಏನು ಅಂತ ನನಗೆ ಗೊತ್ತಿಲ್ಲ. ಅಂತ ಒಂದು ಡೆಡ್ ಬಾಡಿ ಅಂತಂದು ಇಲ್ಲಿ ಹಾಕಿದರು. ಹಾಕಿ ವಾಪಸ್ ಡೋರನ್ನು ಹಾಕಿಕೊಂಡ್ರು. ಕಾರನ್ನು ಸ್ವಲ್ಪ ಮುಂದುಗಡೆ ಹೋದ್ರು ಸೀದಾ.
ಇಲ್ಲೇ ಹಾಕಿದ್ರಲ್ಲ,
ಇಲ್ಲ ಪಕ್ಕನೇ, ಅಷ್ಟು ಬೇಗ ಬಂದಿದ್ದಾರೆ ಅವರು, ಇಮಿಡಿಯೇಟ್ ಬಂದಿದ್ದಾರೆ. ಆ ಹೊತ್ತಿಗೆ ನಾನು ಗಾಡಿ ಹತ್ರ ತಲುಪಿದ್ದೇನೆ.
ಹಾಕಿ ಬಂದಿದ್ದಾರೆ.
ಅವರು ಎದ್ದು ತೆಗೆಯುವುದನ್ನು ನೋಡಿದ್ದೇನೆ, ಅವರು ವಾಪಸ್ ಇಟ್ಟು ವಾಪಸ್ ಗಾಡಿ ಹತ್ರ ಬರುವುದನ್ನು ನೋಡಿದ್ದೇನೆ. ಆಮೇಲೆ ಆ ಹೊತ್ತಿಗೆ ನನಗೆ ಬಂದಾಯ್ತು, ನನಗೆ ಏನು ಮಾಡ್ಲಿಕ್ಕೆ ಉಪಾಯ ಇಲ್ಲ, ಆಚೆ ಹೋಗ್ಲಿಕ್ಕೂ ಧೈರ್ಯ ಇಲ್ಲ, ಈಚೆ ಹೋಗ್ಲಿಕ್ಕೂ ಧೈರ್ಯ ಇಲ್ಲ. ಯಾಕಂದ್ರೆ ನನಗೆ ಆ ಹೊತ್ತಿಗೆ ಮನೆಗೆ ಹೋಗಲೇಬೇಕಾಗ್ತದೆ. ವಾಪಸ್ ಹೋಗಿದ್ದು 4 ಕಿಲೋಮೀಟರ್ ಪುನಃ ಹೋಗ್ಬೇಕು ನಾನು. ಆದರೂ ನನಗೇನೋ ನಾನು ಧೈರ್ಯ ಮಾಡಿಕೊಂಡು ಸೀದಾ ಮುಂದ್ಗಡೆ ಓಡಿದೆ ಸೀದಾ. ಮತ್ತು ಅವರು ಕಾರು ತಿರುಗಿಸಿದ್ರು ಅಲ್ಲೇ, ನನ್ನ ಎದುರೇ ಕಾರು ರೌಂಡ್ ಹಾಕಿದ್ರು, ಅವ್ರು ಸೀದಾ ಹೋದರು. ಹೋಗಿ ನಾನು ಓಡಿಕೊಂಡೇ ಹೋದೆ. ಮತ್ತು ಮನೆಯವ್ರಿಗೆ ಓಡಿದೆ ನಾನು. ಓಡಿ ಹೋಗಿ ಅಲ್ಲಿ ಮತ್ತೆ ಮನೆಯವ್ರ ಹತ್ರ ಹೇಳಿದೆ, ನನ್ನ ಅಕ್ಕನ ಹತ್ರ ಪರಿಸ್ಥಿತಿ ಹೀಗೆ ಅಂತ ಹೀಗೆ ಅಂತಂದು ಹಾಕಿದ್ರು. ಅಯ್ಯೋ ನೀನು ಯಾರ ಹತ್ರ ಹೇಳಬೇಡ, ಇಂಥದ್ದೆಲ್ಲ ನಡೀತಾ ಇರ್ತದೆ, ನೀನು ಬಾಯಿ ಬಿಡಬೇಡ, ಇನ್ನು ಅದು ಸಮಸ್ಯೆ ಆಗ್ತದೆ, ಮತ್ತೆ ನೀನು ಅದನ್ನು ಯಾರು ಸುದ್ದಿ ತೆಗಿಬೇಡ, ಬೇಕಾದ್ರೆ ನೀನು ಆಚೆ ಅನ್ನೋ ದಾರಿ ಉಂಟು, ಆ ದಾರಿಯಲ್ಲಿ ಹೋಗಬೇಡ, ನೀನು ಧೈರ್ಯ ಇಲ್ಲ ಅಂತಂದರೆ ಇಂಥ ಸಂದರ್ಭ ಬಂದರೆ ಮನೆಯವರು ಇದ್ದರೆ ಏನು ತೊಂದರೆ ಇಲ್ಲ ಬಾ.
ಇದೆಲ್ಲ ನಡೀತಾ ಇರ್ತದೆ, ನೀನು ಯಾರ ಹತ್ರ ಹೇಳಬೇಡ ಅಂತ ಹೇಳಿದರು.
ಅಂದರೆ ಇಲ್ಲಿ ಯಾವಾಗಲೂ ಆಗ್ತಾ ಇರ್ತದೆ.
ಅಂತ ನಡೀತಾ ಇತ್ತು. ಅದು ಅಂದರೆ ನಾನು ನೋಡಿದ್ದು ಅದು, ಆದರೆ ಮೊದಲು ಹೇಳ್ತಾ ಇದ್ರು ಹೀಗೆ ಹೀಗೆ ಇತ್ತು ಉಂಟು ನಡೀತಾ ಇತ್ತು. ಅದು ಅಷ್ಟು ಬೇಗ ಆ ಕತ್ಲೆ ಆಗ್ಲಿಕ್ಕೆ ಮೊದಲೇ ಅವ್ರು ತಂದು ಹಾಕ್ತಾರೆ ಅಂತ ಹೇಳುವಂಥ ಇದು ನನಗೆ ಕೂಡ ಐಡಿಯಾ ಇರಲಿಲ್ಲ. ಹಾಗೆ ಮತ್ತೆ ಎಲ್ಲಿ ಹಾಕಿದ್ದಾರೆ ಅಂತ ನಾವು ನೋಡಿಲ್ಲ ಅಲ್ವಾ, ಅದು ನಮಗೆ ಅದು ಗೊತ್ತಿರಲಿಲ್ಲ. ಇದು ನಾನು ಕಣ್ಣಾರೆ ಕಂಡಂತ ವಿಚಾರ.
ಮತ್ತೆ ವಾಸನೆ ಬರ್ತಾ ಇತ್ತು ಏನಂತ.
ಹೌದು, ಮತ್ತೆ ನಾವು ಅಲ್ಲಿ ಕೆಲವರು ಹೇಳ್ತಾ ಇದ್ರು ಅಲ್ಲಿ ವಾಸನೆ, ನಾವು ಒಂದು ದಾರಿ ತಪ್ಪಿಸಿ ಹೋಗ್ತಾ ಇದ್ರು, ಇಲ್ಲಿ ಬರ್ತಾ ಇದ್ದವರು ಹೋಗ್ತಾ ಇದ್ದವರೆಲ್ಲ ಹೇಳ್ತಾ ಇದ್ರು ಅಲ್ಲಿ ವಾಸನೆ ಹರ್ಕೊಂಡು ವಾಸನೆ ಬರ್ತಾ ಇರ್ತದೆ ಯಾವಾಗಲೂ, ಅದು ಮಾಮೂಲಿ, ಅದು ಇಲ್ಲಿ ಯಾವಾಗಲೂ ವಾಸನೆ ಬರ್ತಾ ಇರ್ತದೆ, ಮತ್ತೆ ಪೊಲೀಸ್ನವ್ರು ಬರ್ತಾರೆ, ಎತ್ಕೊಂಡು ಹೋಗ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಏನೋ ಮಾಡ್ತಾರೆ ಅಂತೇಳಿ. ಕೆಲವನ್ನ ಇಲ್ಲೇ ಹೂತಾಕ್ತಾರಂತೆ, ಹಾಗೆಲ್ಲ ಮಾಡ್ಕೊಂಡಿದ್ರಂತೆ. ನಾವು ಅದನ್ನೆಲ್ಲ ನೋಡ್ಲಿಕ್ಕೆ ನಾವು ಭಯ, ನಮ್ಮ ಮನೆಯಲ್ಲಿದ್ದವರು ಕೂಡ ಅವ್ರಿಗೆ ಕೆಲಸಕ್ಕೆ ಹೋಗುವವರು ಅಲ್ಲಿಗೆ. ಹಾಗೆಲ್ಲ ಯಾರ ಹತ್ರ ಈ ಪರಿಸ್ಥಿತಿ ಹೇಳಲಿಕ್ಕೂ ಗೊತ್ತಿಲ್ಲ. ಯಾಕಂದ್ರೆ ಹೇಳಿದ್ರೆ ಅದು ಯಾವ ರೀತಿ ಆಗ್ತದೆ ಅಂತ ಹೇಳುವಂಥದ್ದು ಕೂಡ ಸಾಧ್ಯ ಅಲ್ಲ, ಅದನ್ನು ಊಹಿಸಲಿಕ್ಕೂ ಕೂಡ. ಅಂತ ಆ ರೀತಿಯಿಂದಾಗಿ ಅದನ್ನು ಯಾರು ಕೂಡ ಬಾಯಿ ಬಿಡ್ತಿರ್ಲಿಲ್ಲ. ಈಗಲೂ ಎಲ್ಲ ಗೊತ್ತಿದ್ದವರು ಇರೋದು, ಈಗ ಎಲ್ಲ ನಿಮ್ಗೆ ಈ ಆಸುಪಾಸಲ್ಲಿ ಗೊತ್ತಿಲ್ಲದವರು ಯಾರೂ ಇಲ್ಲ, ಬಾಯಿ ಬಿಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರವರೊಂದು ರಕ್ಷಣೆ ಮಾಡಿಕೊಳ್ಳುವಂಥದ್ದು ಅವ್ರಿಗೆ. ಯಾಕಂದ್ರೆ ಯಾರೋ ಮಾಡಿದ್ದನ್ನು ಯಾರೋ ಅನುಭವಿಸ್ಕೊಂಡು ಅಷ್ಟು ಸುಲಭ ಏನಲ್ಲ ಜೀವನ ಮಾಡುವಂಥದ್ದು. ಅದಕ್ಕೆ ಬೇಕಾಗಿ ಯಾರು ರಿಸ್ಕ್ ತಗೊಳ್ಳಿಕ್ಕಿಲ್ಲ. ಮತ್ತು ಅವ್ರ ಹತ್ರ ಈಗ ದೊಡ್ಡವ್ರ ಹತ್ರ ತಾಂಟಿಕೊಂಡು ಹೋಗುದು ಅಂತ ಹೇಳಿದ್ರೆ ಇದು ಹೋರಾಟ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದೀಗ ಹೋರಾಟಗಾರರ ಪರಿಸ್ಥಿತಿ ನೋಡುವಾಗಲೇ ನಮ್ಗೆ ಕಾಣ್ತದೆ ಅವ್ರು ಯಾವ ರೀತಿ ಅದನ್ನು
ಈಗ soujanya ವಿಷಯ ಕೂಡ ಇವರೇ ಮಾಡಿರ್ಬೋದು ಅಂತ ನಿಮ್ಮ ಅನಿಸಿಕೆ.
ಅಲ್ಲ, ಆಗಲೇಬೇಕಲ್ಲ. ಇಲ್ದಿದ್ರೆ ಅಷ್ಟು ಹತ್ತಿರದಲ್ಲಿ 4 ಗಂಟೆ ಹೊತ್ತಿಗೆ ಒಂದು ಹುಡುಗಿಯನ್ನು ಬಸ್ಸಲ್ಲಿ ಬಸ್ಸು ಅಲ್ಲಿ ಬಂದು ಗಾರ್ಮೆಂಟ್ ಬಸ್ಸುಗಳು ಈ ಥರ ಗಾಡಿಗಳೆಲ್ಲ ಓಡ್ತಾ ಇರುವಾಗ 4, 4:30 ಹೊತ್ತಿಗೆ ಎಷ್ಟು ಜನಸಂಚಾರ ಇರ್ತದೆ ನೀವು ಊಹಿಸ್ಕೊಳ್ಳಿ. ಆವಾಗ ಆ ಹೊತ್ತಿಗೆ ಅವ್ರು ಎತ್ತಿ ಹಾಕೊಂಡು ಹೋಗಿದ್ರೆ ಎಷ್ಟು ಧೈರ್ಯ ಬೇಕು ಅವರಿಗೆ. ಧೈರ್ಯ ಇಲ್ಲದೆ ಮಾಡುವಂಥ ಕೆಲಸ ಅಂತ ನೀವು ಒಪ್ಪಿಕೊಳ್ತೀರ ಅದನ್ನು? ಯಾಕಂದರೆ ಆ 4:30 ಗಂಟೆ ಹೊತ್ತಿಗೆ ಬಸ್ಸಿನವರು ಬಸ್ ನಿಲ್ಲಿಸಿದ್ದಾರೆ. ಒಂದು ಟೀಚರ್ ಕೂಡ ಹೇಳಿದಾರಂತೆ, ಬಸ್ ನಿಲ್ಲಿಸಿ ನಿಲ್ಲಿಸಿ, ನಾವು ಏನೋ ಹುಡುಗಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ಒಂದ್ಸಲ ಬಸ್ ನಿಲ್ಲಿಸಿ ಅಂತ ಹೇಳಿ ರಕ್ಷಣೆ ಮಾಡೋ ಹುಡುಗಿಯನ್ನು ಅಂತ ಹೇಳುವಾಗ, ಇಲ್ಲಮ್ಮ ಇದೆಲ್ಲ ನಡೀತಾ ಇರ್ತದೆ ಇಂಥದ್ದೆಲ್ಲ, ಅದನ್ನೆಲ್ಲ ಇಲ್ಲ ನಾವು ಹೋಗು ಅಂತೇಳಿ ಬಸ್ ಸ್ಟಾರ್ಟ್ ಮಾಡಿ ಅವನು ಸೀದಾ ಹೋದ.
ಅಂದ್ರೆ ಇಲ್ಲಿ ಸುತ್ತಮುತ್ತ ಎಲ್ಲ ಕಾಡಿರೋದು ಅವರಿಗೆ ಅಡ್ವಾಂಟೇಜ್.
ಖಂಡಿತ ಅದಕ್ಕೆ ಎರಡು ಮಾತಿಲ್ಲ. ಎರಡು ಕಡೆ ಕೂಡ, ಎರಡು ಕಡೆ ರೋಡ್ ಇದೆ, ಎರಡು ಕಡೆ ಆಚೆ ಈಚೆ ಮತ್ತೊಂದು ಪಟ್ರಮೆ ಅಂತ ಹೋಗುವ ರಸ್ತೆ ಇದೆ, ಅದರಲ್ಲಿ ಕೂಡ ಇದೆ ಒಳ್ಳೆ ಅಡ್ಡ ಅದು, ಇದಕ್ಕಿಂತಲೂ ಬೆಟರ್. ಯಾಕಂದ್ರೆ ಅಲ್ಲಿ ಹೊಳೆ ಇದೆ, ಒಳಗೆ ತಗೊಂಡು ಹಾಕ್ಬಿಟ್ರೆ ಅಲ್ಲಿ ಮುಗೀತು ಕತೆ, ಮತ್ತೇನು ಮಾತಾಡೋದು.
ಇಲ್ಲಿ ಅಂದರೆ ಇದು ಹೈವೇ ಟಚ್ ಇರೋದ್ರಿಂದ.
ಹೈವೇ ಸೈಡ್ ಆದ ಕಾರಣ ಇಲ್ಲಿ ಸ್ವಲ್ಪ ಕಷ್ಟ. ಆಚೆ ರಸ್ತೆ ಹೋಗುವಂಥದ್ದು ಅಲ್ಲಿ ಅದು ಇದು ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ ಅಲ್ಲಿ. ಅಲ್ಲಿ ನಿರ್ಜನ ಪ್ರದೇಶ, ಸಣ್ಣ ಒಂದು 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಫುಲ್ ನಿರ್ಜನ ಪ್ರದೇಶ. ಅಲ್ಲಿ ಒಂದು ಹೊಳೆನೂ ಇದೆ. ಆ ಬ್ರಿಡ್ಜಲ್ಲಿ ತಗೊಂಡೋಗಿ ಮಳೆಗಾಲದಲ್ಲಿ ಅಲ್ಲಿ ತೆಗೆದು ಬಿಸಾಡಿದ್ರೆ ಸೀದಾ ನೇತ್ರಾವತಿಗೆ ಟಚ್ ಆಗ್ತದೆ ಅದು. ಅಲ್ಲಿಂದ ಒಂದು 1.5 ಕಿಲೋಮೀಟರ್ ಮುಂದ್ಗಡೆ ಹೋದರೆ ನೇತ್ರಾವತಿ, ಅಲ್ಲಿ ಎರಡು ಹೊಳೆ ಸೇರ್ತದೆ. ನಾವು ಆ ಕಡೆಯಿಂದ ಈಗ ನಿಮಗೆ ಗುಂಡೆ ಸೈಡಿಂದ ಬಂದರೆ ನಮಗೆ ಅಲ್ಲಿ ಎರಡು ಹೊಳೆ ಸಿಗುತ್ತೆ. ಒಂದು ಬರುವಾಗ ಫಾಸ್ಟ್ ಸಿಕ್ಕಾಪಟ್ಟೆ ಬರ್ತದೆ, ಒಂದು ಪಾಪಿ ಹೊಳೆ ಅಂತ ಹೆಸರು, ಪಾಪಿಗಲ್ಲು ಅಂತ ಹೆಸರು ಅಲ್ಲಿಗೆ, ಅದೊಂದು. ಮತ್ತು ಧರ್ಮಸ್ಥಳಕ್ಕೆ 1 ಕಿಲೋಮೀಟರ್, 1.5 ಕಿಲೋಮೀಟರ್, 2 ಕಿಲೋಮೀಟರ್ ಮುಂದ್ಗಡೆಯಿಂದ ಒಂದು ರಸ್ತೆ ಇದು ಹೊಳೆ ಸಿಗುತ್ತೆ. ಆ ಎರಡು ಹೊಳೆ ಕೂಡ ಅಲ್ಲಿ ಜಾಯಿಂಟ್ ಆಗಿ ಅದು ಹೋಗಿ ಅಲ್ಲಿ ನೇತ್ರಾವತಿಗೆಲ್ಲ ಹೋಗಿ ಟಚ್ ಆಗ್ತದೆ. ಅದರಲ್ಲಿ ನೀರು ಪ್ರೆಷರ್ ಇರ್ತದೆ ಸಿಕ್ಕಾಪಟ್ಟೆ ಫಾಸ್ಟ್ ಅದು ಮಳೆಗಾಲದಲ್ಲಿ. ಆ ಟೈಮಲ್ಲೆಲ್ಲ ಬಿಸಾಡಿ ಅದು ಎಲ್ಲ ಹೋಗಿ ನೇತ್ರಾವತಿಗೆ ಸೇರುವಂಥದ್ದು.
ಹಾಗೆ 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 ಅದು ಎಷ್ಟೋ ಅಲ್ಲಿ ಹೆಣಗಳ ಇದು ಬಿದ್ದಿದೆ ಅಂತ ಹೇಳುವಂಥದ್ದನ್ನು ನೋಡಿದವರು ಹೇಳ್ತಾರೆ. ಮತ್ತು ನೇರವಾಗಿ ಹೇಳುವಂಥದ್ದು ಯಾರಿಗೂ ಕೂಡ ಧೈರ್ಯ ಇಲ್ಲ. ಕೆಲವು ಪೇಪರ್ನವರಲ್ಲಿ ಬರೆದಿದ್ದಾರೆ. ಆವಾಗ ಪೇಪರ್ ಯಾವುದು ಅಂತ ಹೇಳಿದರೆ ಒಂದು ಇದಿತ್ತು, ಲಂಕೇಶ್ ಪತ್ರಿಕೆ ಇತ್ತು. ಕೆಲವೆಲ್ಲ ಪತ್ರಿಕೆಗಳು, ಆ ಪತ್ರಿಕೆಗಳನ್ನೆಲ್ಲ ಕೆಲವೆಲ್ಲ ಸುಟ್ಟು ಹಾಕಿದಾರಂತೆ, ಏನೆಲ್ಲ ಮಾಡಿದ್ದಾರೆ ಅಂತ ನಮಗೆ ಅಷ್ಟು ನೆನಪಿಲ್ಲ. ಮತ್ತೊಂದು ಅಮೃತ ಪತ್ರಿಕೆ ಅಂತ ಒಂದಿತ್ತು, ಅವನು ಕೂಡ ಅಷ್ಟೇ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಬರಿತಾ ಇದ್ದ. ಅವನನ್ನು ಕೂಡ ಕೊಂದಿದ್ದಾರೆ, ಯಾರು ಕೊಂದಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಅವನನ್ನು ಕೊಂದಿದ್ದಾರೆ. ಹಾಗೆಲ್ಲ ಹಾಗೆ ಲಂಕೇಶ್ ಪತ್ರಿಕೆಯನ್ನು ಕೂಡ ಸುಮಾರು ಸಿಕ್ಕಾಪಟ್ಟೆ ಅವರಿಗೆ ಟಾರ್ಚರ್ ಕೊಟ್ಟಿದ್ದಾರೆ, ಏನೆಲ್ಲ ಅವರ ಹ್ಯಾರಾಸ್ಮೆಂಟ್ ಎಲ್ಲ ಆಗಿದೆ ಅವರ ಮೇಲೆ ಕೂಡ. ಆದರೆ ಅವರು ಮತ್ತೆ ಏನೋ ನಡ್ಸ್ಕೊಂಡು ಬಂದರು ಅವರು. ಲಾಸ್ಟ್ ಮೀಟಿಂಗ್ ಈಗ ಅವ್ರದ್ದು ಕೂಡ ಪೇಪರ್ ಎಲ್ಲ ಡಲ್ ಆಗಿದೆ ಈಗ. ಆಮೇಲೆ ಹಾಯ್ ಬೆಂಗಳೂರು ಬರ್ತಾಯಿದ್ರು ಪೇಪರ್ನವರು ಅವರು. ಅದು ಮತ್ತೆ ಅಲ್ಲ, ನಾನು ಮತ್ತೆ ನನ್ನ ಎಜುಕೇಷನ್ ನಾನು PUC ಆದ ಮೇಲೆ ಬಿಟ್ಟೆ. ಹಗಲು ಕಾಡಿನ ವಸ್ತುಗಳನ್ನು ತೆಕ್ಕೊಳ್ಳಿಕ್ಕೆ ಊರಿಂದ ಬರ್ತಾರೆ, ಹಳ್ಳಿಯಿಂದ ಈ ಬಟ್ಟಿ ಹೆಣೆಯುವವರು ಬುಟ್ಟಿಗಳನ್ನು ಹೆಣಿತಾರೆ, ಅವರೆಲ್ಲ ಬರುವಂಥ ಪ್ಲೇಸ್ ಇದು. ಅವ್ರು ಬಂದು ಹಗಲು ಬಂದು ಹಗಲು ಹೋಗ್ತಾರೆ ಅವರು. ಸೊ ನಮ್ಮ ಮಧ್ಯಾಹ್ನ ಮೊದಲೇ ಅವರು ಬಂದು ಅವ್ರಿಗೆ ಬೇಕಾದ ಸಾಮಗ್ರಿ ಇಟ್ಕೊಂಡು ಅವ್ರು ಊರಿಗೆ ಹೋಗ್ತಾರೆ ವಾಪಸ್ಸು. ಅವ್ರು ಕಂಡ್ರು ಕೂಡ ಏನು ಹೇಳುವುದಿಲ್ಲ, ಯಾಕಂದರೆ ಅವರಿಗೆ ಅದು ಮಾಮೂಲಿ ಅಭ್ಯಾಸ ಆಗಿರ್ತದೆ. ಮತ್ತು ಕಾಡಿನಲ್ಲಿ ವಾಸ ಮಾಡುವವರು, ಅವರಿಗೆ ದೊಡ್ಡ ಇದೇನು ಸಮಸ್ಯೆ ಇಲ್ಲ ಅದರಲ್ಲಿ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ಕಂಡ್ರು ಕೂಡ ಅದನ್ನು ದೊಡ್ಡ ಸಂಗತಿ ಮಾಡ್ತಿರ್ಲಿಲ್ಲ, ಯಾಕೆಂದರೆ ಅವ್ರಿಗೆ ಮಾಮೂಲಿ ಅಭ್ಯಾಸ ಆಗಿರ್ತದೆ. ಒಬ್ಬೊಬ್ಬರು ಒಂದು ಒಂದು ಏನೋ ಡಿಪಾರ್ಟ್ಮೆಂಟ್ ಪಾಪ ಅವರ ಹೊಟ್ಟೆ ಪಾಡಿಗೆ ಬೇಕಾಗಿ ಅವ್ರಿಗೆ ದುಡಿತಾರೆ. ಆ ಹೊತ್ತಿಗೆ ಏನಾದ್ರು ಇಂಥದ್ದನ್ನೆಲ್ಲ ಅವರೇನೋ ಹೇಳ್ಕೊಂಡ್ರೆ ಅವ್ರಿಗೆ ಮತ್ತೆ ಕಷ್ಟ ಅಲ್ವಾ ಜೀವನಕ್ಕೆ. ಅದಕ್ಕೆ ಬೇಕಾಗಿ ಅವರು ಕೂಡ ಯಾರು ಕೂಡ ಅದನ್ನು ಬಾಯಿ ಬಿಡ್ತಾ ಇರಲಿಲ್ಲ ಬಿಡಿ, ಅದೆಲ್ಲ ಮಾಮೂಲಿ ಇಲ್ಲಿದ್ದಲ್ಲ ಅಂತೇಳಿ ಅದನ್ನೇ ಎಲ್ಲರೂ ಹೇಳ್ತಾ ಇರುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಹಾಗೆ ಹಾಗೆ ಇದು ಮುಂದೆ ಎಷ್ಟೋ ವಿಚಾರಗಳಿಂದ ನಡೀತಾ ಇತ್ತು. ಅದನ್ನು ಪಾಪ ಎಲ್ಲ ಕೆಲವು ಹೆಣ್ಮಕ್ಳಂತೆ ಏನೆಲ್ಲ ಪರಿಸ್ಥಿತಿ ಆಗಿದೆ, ಅದು ಸುಮಾರು ಕಥೆಗಳಲ್ಲಿ ನಮಗೆ ಇದೆ, ಗೊತ್ತಿದೆ. ಆದರೆ ಅದನ್ನು ಯಾರ ಹತ್ರ ಹೇಳುವಂಥದ್ದು ಕೂಡ ನಮಗೆ ಅದನ್ನು ನಾನು ರಿಕ್ಷಾ ಓಡಿಸ್ಕೊಂಡಿದ್ದೆ. ಸೊ ನಾನು PUC ಆದಮೇಲೆ ಅಲ್ಲಿ ನನ್ನ ನೆಂಟರ ಮನೆ ಅಕ್ಕನ ಮನೆಗೆ ಹೋಗ್ತಾ ಬರ್ತಾ ಒಂದು ರಿಕ್ಷಾ ಓಡಿಸ್ಕೊಂಡಿದ್ದೆ. ಒಂದು 5 ವರ್ಷ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆವಾಗಲೂ ನಮಗೆ ಗೊತ್ತಿತ್ತು, ನಾವು ಅದಕ್ಕೆ ಗೊತ್ತಿದ್ರು ಕೂಡ ಬಲದ ಗವಿಯಲ್ಲಿ ಕೇಳಿ ಎಡದ ಗವಿಯಲ್ಲಿ ಬಿಡ್ತಾ ಇದ್ದು ನಾವು ಅದನ್ನು ತುಂಬ. <clears throat> ಮತ್ತು ಒಂದು 5 ವರ್ಷ ಕಳೆದ ಮೇಲೆ ಅದು ಕೂಡ ನನ್ನ ಸ್ವಂತ ರಿಕ್ಷಾ ಅಲ್ಲ, ಬೇರೊಬ್ಬರ ರಿಕ್ಷಾವನ್ನು ನಾನು ಓಡಿಸ್ತಾ ಇದ್ದದ್ದು. ಯಾಕೆಂದರೆ ನಮಗೆ ಅಲ್ಲಿ ತಿಳ್ಕೊಳ್ಬೇಕಿದ್ರೆ ಅವ್ರದ್ದೊಂದು ಏನೋ ನಂಬರ್ ಎಲ್ಲ ಆಗಬೇಕು, ಮತ್ತು ಅವ್ರದ್ದು ಪರ್ಮಿಷನ್ ಬೇಕು. ಅದರಲ್ಲಿ ಡಿ ನಂಬರ್ ಆವಾಗ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಿ ಅವರನ್ನು ಕೊಡ್ತಾಯಿದ್ರು. ಮತ್ತು ನಾನು ಕೂಡ ಒಂದು 5 ವರ್ಷ ಕೆಲಸ ಮಾಡಿದೆ ಆ ರಿಕ್ಷಾದಲ್ಲಿ. ಕೆಲಸ ಮಾಡಿ ಹೋಗ್ತಾ ಬರ್ತಾ ಇದ್ದೆ. ಕೆಲವೆಲ್ಲ ನಮಗೆ ಅದನ್ನೆಲ್ಲ ತುಂಬ ಹೇಳಿದರೆ ಸುಮಾರಿದೆ ಅಂಥದ್ದು ಪರಿಸ್ಥಿತಿ ನಡೀತಾ ಇತ್ತು. ಅದಕ್ಕೆ ನಾನು ಮತ್ತೆ ಅದನ್ನು ಬೇಡ, ಇಲ್ಲಿ ನಾನು ಸಾಹಸ ಬೇಡ ಅಂತ ನಾನು ಬೇರೆ ಕಡೆ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈಗ ಇಲ್ಲಿ ಇಲ್ಲ, ಬರ್ತಾ ಹೋಗ್ತಾ ಇರ್ತೇನೆ. ಮತ್ತು ಪಟ್ರ ಮೇಲೆ ನಮ್ಮ ನೆಂಟರು ಇದ್ದಾರೆ, ರಿಲೇಷನ್ ಇದ್ದಾರೆ. ನಾವೀಗ ಆಚೆ ರಸ್ತೆಯಿಂದ ಬಂದ್ವಿ ಅಲ್ವಾ, ಆ ರಸ್ತೆಯಲ್ಲಿ ಕೂಡ ನಾವು ಅಲ್ಲಿ ಹೋಗ್ತಾ ನಡೀತಾ ಹೋಗ್ತಾ ಇದ್ದೇವೆ. ಅಲ್ಲಿ ಕೂಡ ಒಂದು ನಿರ್ಜನ ಪ್ರದೇಶ ಅದು.
ಹಾಗಾದರೆ ಎಲ್ಲರಿಗೂ ಗೊತ್ತುಂಟು.
ಎಲ್ಲರಿಗೂ ಗೊತ್ತಿತ್ತು. ಅದಕ್ಕೆ ಏನು ಇಲ್ಲಿ ಆ ಪ್ರತಿ ಮನೆ ಮನೆಗೂ ಗೊತ್ತಿದೆ. ಆದರೆ ಯಾರು ಕೂಡ ಬಾಯಿ ಬಿಡ್ತಾ ಇಲ್ಲ. ಕೇಳಿದರೆ ಇಲ್ಲಪ್ಪ ನಮಗೆ ಗೊತ್ತಿಲ್ಲ. ಅಲ್ಲಿ ಕೆಲಸದವ್ರ ಹತ್ರ ಕೇಳಿದ್ರು ಕೂಡ ಪಾಪ ಅವರಂತೂ ಹೊಟ್ಟೆಪಾಡಿಗೆ ದುಡಿಯುವವರು, ಅವರನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾನು ಕೂಡ ಹೋಗ್ತಾ ಇದ್ದ ಮನೆ, ಅವರು ಪಾಪ ಅವರು ಏನಿಲ್ಲ ಅವರಿಗೆ, ಬರೀ ಕೆಲಸದಲ್ಲಿ ಜೀವನ ಮಾಡಬೇಕು ಅವರಿಗೆ. ಅಂಥದ್ದನ್ನು ಕಳ್ಕೊಂಡ್ರೆ ಮತ್ತೆ ಅವ್ರು ಬೀದಿ ಪಾಲಾಗಬೇಕಷ್ಟೇ ಅಲ್ವಾ, ಇಲ್ಲದ್ರೆ ಬೇಡುವಂಥ ಪರಿಸ್ಥಿತಿ. ಅದಕ್ಕೆ ಬೇಕಾಗಿ ಯಾರು ಕೂಡ ಮಾತಾಡ್ತಾ ಇರಲಿಲ್ಲ. ಅವ್ರು ಮಾಡಿದ ಪಾಪ ಅವ್ರು ತಿಂತಾರೆ ಅಂತ ಹೇಳೋದನ್ನು ಕೂಡ ಆ ಮನೆಯವ್ರು ಹೇಳ್ತಾ ಇದ್ರು. ಅವ್ರು ಮಾಡಿದಂಥ ಪಾಪವನ್ನು ಅವರೇ ತಿಂತಾರೆ, ನಾವು ಯಾರು ಮಾಡಿದ್ರೆ ಅವ್ರು ತಿಂತಾರೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ರು. ಅದು ಸರಿ, ಅದಕ್ಕೇನು ತಪ್ಪಲ್ಲ ಅದು ಅಂಥ ಪರಿಸ್ಥಿತಿ. ಹಾಗೆ ಏನೋ ಎಲ್ಲ ನಡೀತಾ ಇತ್ತು ಮೊದಲಿಂದಲೂ. ಇದು ನನ್ನ ಕಣ್ಣಾರೆ ಕಂಡಂಥ ಒಂದು ವಿಚಾರ.
ಹೆಣವನ್ನು ತಂದು ಇಲ್ಲಿ ಇಟ್ಟು ಹೋಗಿರುವಂಥದ್ದು. ಅದು ಮತ್ತೆ ಕೇಸ್ ಆಗಲಿಲ್ಲ, ಏನಾಗಲಿಲ್ಲ, ಅದು ನನಗೆ ಗೊತ್ತು. ಯಾಕಂದರೆ ನಾನು ಶಾಲೆಯಲ್ಲಿದ್ದೆ ಆ ಟೈಮಿಗೆ ಒಂದು ಏನಾದರೂ ಬರಬೇಕಲ್ಲ ಒಂದು ವಿಷಯಗಳು ಹೀಗೆ ಹೀಗೆ ಆಗಿದೆ ಅಂತ ಅಲ್ಲಿ ಹೆಣ ಇತ್ತು ಅಂತ ಇದ್ದು. ಇದು ಒಂದಲ್ಲ ನೋಡಿ, ಹಲವಾರು. ಅದರಿಂದ ಅದನ್ನು ದೊಡ್ಡ ಸಂಗತಿ ಅಲ್ಲ ಅಂತ ಆಗಿದೆ ಅದು. ಇದು ಕೂಡ ಒಂದು ಆ 10 ಒಟ್ಟಿಗೆ 11 ಹೋಗಿರ್ಬೋದು.
ಗಂಡಸ ಹೆಂಗಸ ಅಂತ ಏನು ನಿಮಗೆ ಗೊತ್ತಾಗಲಿಲ್ಲ?
ಹೆಂಗಸು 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 100%.
ಹೆಂಗಸ ಕ್ಲೀನ್
ಅದರಿಂದ ಏನು ಹೇಳೋಹಾಗಿಲ್ಲ. ಹೆಂಗಸು ಹೆಂಗಸೆ ಹೌದು, ಸೀರೆ ಸಾರಿ ಇತ್ತು ಕರೆಕ್ಟ್.
ಸೀರೆಯಲ್ಲಿದ್ದರು.
ನಾನು ನೋಡಿದ್ದೇನೆ. ಆ ಥರದಿಂದ ಸಣ್ಣ ಒಂದು ಅದೇ ಹೇಳಿದ್ದಲ್ವಾ, ಒಂದು 100-200 ಮೀಟರ್ ದೂರದಲ್ಲಿದ್ದೇನೆ, ಅಷ್ಟು ಕ್ಲೀನ್ ಕಂಡಿದ್ದೆ ನನಗೆ. ಡಿಕ್ಕಿ ಓಪನ್ ಮಾಡಿ ಅವರು ಅವಾಗ ಅಂಬಾಸಡರ್ ಕಾರ್ ಇತ್ತು, ಆದರೆ ಡಿಕ್ಕಿ ಓಪನ್ ಮಾಡಿ ಎತ್ತಿಟ್ಕೊಂಡು ಹೋದರು. ಕರೆಕ್ಟ್ ನೋಡಿದೆ ನಾನು, ಅದರಲ್ಲಿ ಎರಡು ಮಾತೇ ಇಲ್ಲ, ಖಂಡಿತ ಗೊತ್ತು ನನಗೆ.
ನಿಮ್ಮ ಹತ್ರ ಏನು ಮಾತಾಡಲಿಲ್ಲ, ಏನಿಲ್ಲ ನೋಡಲಿ.
ಇಲ್ಲ ಇಲ್ಲ, ನಾನು ನನ್ನ ಮುಖ ಕೂಡ ನೋಡಲಿಲ್ಲ ಅವರು.